ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಬ್ಬ ಅಮೇರಿಕದ ಪ್ರೊಫೆಷ್ನಲ್ ಟೆನ್ನಿಸ್ ಆಟಗಾರನ ಬಗ್ಗೆ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಓಕೆ, ಇವ್ರ ಹೆಸರು ಬಂದು ಆರ್ಥರ್ ಆ್ಯಶ್ ಅಂತ. ಓಕೆ, ಇವ್ರ ಬಗ್ಗೆ ಯಾಕೆ ಹೇಳ್ತಿದ್ದೀನಿ ಏನು ಅಂತ ನಾನು ನಿಮಗೆ ಕೊನೆಗೆ ಹೇಳ್ತೀನಿ. ಇವ್ರು ಬಂದು ಬ್ಲ್ಯಾಕ್ ಅಂತ ಕರೀತಾರೆ, ಅಂದರೆ ಕರಿಯ ಜನಾಂಗ ಅಂತ ಏನು ಕರೀತಾರಲ್ಲ ಅಂಥವರು ಅಮೇರಿಕದ ಓಪನ್ ಮತ್ತು ಆಸ್ಟ್ರೇಲಿಯಾದ ಓಪನ್ ಟೆನ್ನಿಸ್ ಅಂತ ಏನು ಕರೀತಾರ ಅದರಲ್ಲಿ ವಿನ್ ಆಗಿ ಪ್ರಶಸ್ತಿಯನ್ನು ಗಳಿಸ್ತಿರೋಂಥವ್ರು ಗಳಿಸಿರೋಂಥವ್ರು. ಮತ್ತು U S Davis Cup team ಅಂತ ಇರುತ್ತೆ, ಅದರಲ್ಲೂ ಕೂಡ ಸೆಲೆಕ್ಟ್ ಆಗಿ ಇವರು ವಿನ್ ಆಗಿರೋಂಥವ್ರು. ಟೋಟಲ್ಲು ಇವ್ರದ್ದು ಐವತ್ತೊಂದು ಟೈಟಲ್ಗಳಿದೆ, ಐವತ್ತೊಂದು ಪ್ರಶಸ್ತಿಗಳನ್ನು ಅವರು ಗೆದ್ದಿರೋದು ಗೆದ್ದಿದ್ದಾರೆ ಗೆದ್ದಿದ್ದಾರೆ. ಸೊ ಇವರು ಸಿಂಗಲ್ಸು, ಡಬಲ್ಸು ಈ ಥರದಲ್ಲೆಲ್ಲ ಆಡಿ ವಿನ್ ಆಗಿರೋಂಥವ್ರು. ಇವರು ಏನಂತಾರೆ ವಿಂಬಲ್ಡನ್ ಅಂತ ಬರುತ್ತೆ, ಅದನ್ನು ಕೂಡ ಪ್ರಶಸ್ತಿಯನ್ನು ಗೆದ್ದಿರೋಂಥವ್ರು. ಸಿಂಪಲಾಗಿ ಹೇಳ್ಬೇಕಂದ್ರೆ ಪ್ರಪಂಚದಲ್ಲಿ ಟೆನ್ನಿಸ್ ಆಟಗಾರರಲ್ಲಿ ಇವರು ನಂಬರ್ ಒನ್ ಅಂತ ಹೇಳ್ಬೋದು. ಓಕೆ, ಅಷ್ಟು ಪ್ರಶಸ್ತಿಗಳನ್ನು ಅವರು ಗೆದ್ದಿದ್ದಾರೆ. ಇವ್ರ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವ್ರಿಗೆ ಲಕ್ಷಾಂತರ ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದರು. ಓಕೆ, ಅಭಿಮಾನಿಗಳು ಇದ್ದಾರೆ ಈಗಲೂ ಕೂಡ. ಟೆನ್ನಿಸ್ ಆಟಗಾರ ಅಂದರೆ ಅವರು ಯಾರು ಫಾಲೋವರ್ ಇರ್ತಾರೆ, ಯಾರು ಆಡ್ತಿರ್ತಾರೆ, ಒಬ್ಬರನ್ನ ರೋಲ್ ಮಾಡೆಲ್ ಥರ ಇಟ್ಕೊಂಡಿರ್ತಾರಲ್ಲ. ಸೊ ಹಾಗಾಗಿ ನಾನು ಇವ್ರ ಥರ ಆಗಬೇಕು ಅನ್ನೋ ಥರ ಯಾರು ಇದ್ದರೆ ಅದನ್ನು ಆರ್ಥರ್ ಆ್ಯಶ್ ಅನ್ನೋರನ್ನ ಅವರು ತುಂಬ ಜನ ಏನಂತಾರೆ ಮೆಂಟರ್ ಅಥವಾ ಒಂದು ಗುರು ಅಥವಾ ಇವರು ಮಾಡೆಲ್ ಅನ್ನೋ ಥರ ಇಟ್ಕೊಂಡಿರೋಂಥ ತುಂಬ ಜನ ಇದ್ದರು, ಇದ್ದಾರೆ ಕೂಡ. ಇವ್ರ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇವರು ತಮ್ಮ ನಲವತ್ತ ಏಳು, ನಲವತ್ತೆಂಟು, ನಲವತ್ತೊಂಬತ್ತನೇ ವಯಸ್ಸಿಗೆ ಏಡ್ಸ್ ಅನ್ನೋ ಒಂದು ಮಾರಣಾಂತಿಕ ಕಾಯಿಲೆಯಿಂದ ತೀರ್ಕೊತಾರೆ, ಸತ್ತೋಗ್ತಾರೆ. ಇವರು ಆ ಟೈಮಲ್ಲಿ ಏನು ಇವರಿಗೆ ಇವರಿಗೆ ಏಡ್ಸ್ ಬಂದಿದೆ ಅಂತ ಯಾವಾಗ ಗೊತ್ತಾಗುತ್ತೆ, ಇವರು ಘೋಷಣೆ ಮಾಡ್ತಾರೆ, ಹೌದು ನಾನು ಒಂದು ಮಾರಣಾಂತಿಕ ಕಾಯಿಲೆಯಿಂದ ನರಳ್ತಾ ಇದ್ದೀನಿ, ನಾನು ಈ ಥರ ಒಂದು ಫೇಸ್ ಮಾಡ್ತಾ ಇದ್ದೀನಿ ಅಂದಾಗ ಅಸಂಖ್ಯಾತ ಅಭಿಮಾನಿಗಳು ಅವ್ರಿಗೆ ಮೆಸೇಜ್ಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಥವಾ ಟ್ವೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಲಕ್ಷಾಂತರ ಪತ್ರಗಳು ಬರುತ್ತೆ. ಅಂದರೆ ಆ ಟೈಮಲ್ಲಿ ಇನ್ನೂ ಮೊಬೈಲು ಮೆಸೇಜ್ ಆ ಥರ ಇರಲಿಲ್ಲ. ಸೊ ಹಾಗಾಗಿ ಅವರಿಗೆ ಲಕ್ಷಾಂತರ ಅಭಿಮಾನಿಗಳು ಮೆಸೇಜ್ ಅಂದರೆ ಪತ್ರಗಳನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ದೇವರು ಎಂಥ ಕ್ರೂರಿ, ಇಂಥ ಒಂದು ದೊಡ್ಡ ಕಾಯಿಲೆ ನಿಮಗೆ ಬರಬೇಕಿತ್ತ, ನಿಮಗೆ ಕೊಡಬೇಕಿತ್ತ, ನಾವು ಎಷ್ಟು ಅಭಿಮಾನಿ ನಿಮಗೆ, ಎಷ್ಟು ಅಭಿಮಾನ ಅಂತ ನಾವು ನಿಮ್ಮನ್ನು ಪೂಜಿಸ್ತೀವಿ, ಆ ದೇವ್ರಿಗೊಂದು ಸ್ವಲ್ಪನೂ ಕರುಣೆನೇ ಇಲ್ಲ ಅಂತೆಲ್ಲ ಪತ್ರಗಳನ್ನು ಬರ್ತಾ ಸ್ಟಾರ್ಟ್ ಆಗುತ್ತೆ. ಆಬ್ವಿಯಸ್ಲಿ ಅಭಿಮಾನಿಗಳು ಅವ್ರಿಗೆ ನೋವಾದಾಗ ಅವ್ರ ಫ್ರಸ್ಟ್ರೇಷನ್ಸ್ನ ಅವ್ರು ಹೊರಗಡೆ ಹಾಕಿ ಹಾಕ್ತಾರೆ, ಅದು ಕಾಮನ್ನು ಕೂಡ. ನಾವು ಇತ್ತೀಚೆಗೂ ಕೂಡ ಆ ಥರದ್ದೊಂದನ್ನು ನೋಡಿದ್ದೀವಿ. ಸೊ ಅವರು ಅದಕ್ಕೆ ಉತ್ತರವನ್ನು ಬರೀತಾರೆ. ಯಾರು? ಆರ್ಥರ್ ಆ್ಯಶ್ ಅನ್ನೋರು ಉತ್ತರವನ್ನು ಬರೀತಾರೆ.
ಏನು ಹೇಳ್ತಾರೆ ಅವರು ಅಂದರೆ, ಟೆನ್ನಿಸ್ ಆಟಗಾರ ಆಟ ಅನ್ನೋದು ಪ್ರಪಂಚದಲ್ಲಿ ಎಷ್ಟು ದೊಡ್ಡದು ಅಂದರೆ, ಸುಮಾರು ತಾಲೂಕಾ ಲೆವೆಲ್ಗಳಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನಗಳು ಅದನ್ನು ಆಟ ಆಡ್ತಾರೆ. ಅಲ್ಲಿ ಸೆಲೆಕ್ಟ್ ಆಗಿರೋಂಥ ಎಷ್ಟೋ ಪ್ಲೇಯರ್ಗಳು ಜಿ ಡಿಸ್ಟಿಕ್ ಲೆವೆಲ್ಲಿಗೆ ಪ್ಲೇ ಆಡೋಕ್ಕೆ ಬರ್ತಾರೆ. ಅಲ್ಲಿ ಲಕ್ಷಾಂತರ ಜನ ಇರ್ತಾರೆ. ಅಲ್ಲಿಂದ ಸ್ಟೇಟ್ ಲೆವೆಲಿಗೆ ಬರ್ತಾರೆ, ಅಲ್ಲಿ ಸಾವಿರಾರು ಜನಗಳು ಇರ್ತಾರೆ. ಅಲ್ಲಿಂದ ನ್ಯಾಷನಲ್ ಲೆವೆಲಿಗೆ ಬಂದಾಗ ನೂರಾರು ಜನಗಳು ಇರ್ತಾರೆ. ಓಕೆ, ಇನ್ನು ಇಂಟರ್ನ್ಯಾಷನಲ್ ಲೆವೆಲಿಗೆ ಬಂದಾಗ ತುಂಬ ಬೆರಳೆಣಿಕೆ ಜನಗಳು ಇರ್ತಾರೆ. ಓಕೆ, ಸೊ ಅಂಥ ಬೆರಳೆಣಿಕೆ ಜನಗಳಲ್ಲಿ ಸೆಮಿಫೈನಲಿ ನಾಲ್ಕು ಜನ ಬರ್ತಾರೆ. ಸೊ ಫೈನಲಿಗೆ ಇಬ್ಬರೇ ಬರ್ತಾರೆ. ಆ ಫೈನಲಲ್ಲಿ ಒಬ್ಬರು ವಿನ್ ಆಗ್ತಾರೆ. ಆ ಥರ ಕೋಟ್ಯಾಂತರ ಜನಗಳಲ್ಲಿ, ಲಕ್ಷಾಂತರ ಜನಗಳಲ್ಲಿ, ಸಾವಿರಾರು ನೂರಾರು ಜನಗಳಲ್ಲಿ, ಬೆರಳೆಣಿಕೆಯಷ್ಟೇ ಜನಗಳಲ್ಲಿ ಫೈನಲ್ಲಿಗೆ ಬಂದು ಅಂಥ ಫೈನಲನ್ನು ನಾನು ಎರಡರಿಂದ ಮೂರು ಸಲ ವಿನ್ ಆಗಿದ್ದೀನಿ. ಸುಮಾರು ಪ್ರಶಸ್ತಿಗಳನ್ನು ನಾನು ಗೆದ್ದಿದ್ದೀನಿ. ಆವಾಗ ಆವಾಗ ಯಾವತ್ತೂ ನಾನು ದೇವರೇ ನನಗೆ ಯಾಕೆ ಈ ಪ್ರಶಸ್ತಿಯನ್ನು ಕೊಟ್ಟೆ, ನನ್ನನ್ನೇ ಯಾಕೆ ಫೈನಲಲ್ಲಿ ಗೆಲ್ಲಿಸ್ದೆ ನೀನು ಅಂತ ನಾನು ಯಾವತ್ತೂ ದೇವ್ರನ್ನ ಕೇಳಲಿಲ್ಲ, ಒಂದು ಗ್ರ್ಯಾಟಿಟ್ಯೂಡ್ನ ಕೊಡಲಿಲ್ಲ ನಾನು. ಅಂಥದ್ದು ಈ ಟೈಮಲ್ಲಿ ನನಗೆ ಒಂದು ಕೆಟ್ಟ ಟೈಮ್ ಬಂದಿದೆ ಅಥವಾ ನನಗೊಂದು ಕಾಯಿಲೆ ಅಂತ ಬಂದಿದೆ. ಸೊ ಈ ಕಾಯಿಲೆ ಬಂದಾಗ ನಾನು ಯಾಕೆ ದೇವರನ್ನು ಬ್ಲೇಮ್ ಮಾಡಲಿ, ನಾನು ಯಾಕೆ ದೇವರನ್ನು ಬೈಲಿ, ಈ ಟೈಮ್ ನಾನು ಯಾಕೆ ದೇವರನ್ನು ಬ್ಲೇಮ್ ಮಾಡಲಿ ಅಂಥೇಳಿ ಅವರು ಉತ್ತರವನ್ನು ಬರೀತಾರೆ. ನಾನು ಯಾಕೆ ಇದನ್ನು ಈ ಸ್ಟೋರಿ ಇವ್ರದ್ದು ಹೇಳಿದೆ ಅಂದರೆ, ನಾವು ಎಷ್ಟೋ ಜನ ಎಷ್ಟೋ ಸಲ ಏನು ಅಂದ್ಕೊಂಡಿರ್ತೀವಿ ಅಂದರೆ, ಅಯ್ಯೋ ನನ್ನ ಟೈಮೇ ಸರಿ ಇಲ್ಲ, ನನ್ನ ಹಣೆ ಬರನೇ ಸರಿ ಇಲ್ಲ, ನಂದು ಇಷ್ಟೇ, ನಂದು ಜಾತಕ ಸರಿ ಇಲ್ಲ, ನನ್ನ ಜೊತೆಗಿರೋರು ನನಗೆ ಶಾಪಗಳನ್ನು ಹಾಕ್ತಾರೆ ಅಥವಾ ಏನೋ ಈ ಥರದ್ದು ತುಂಬ ತುಂಬ ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ. ಆ್ಯಂಡ್ ನಾನು ಅಂದ್ಕೊಂಡಿದ್ದೆ ಕೂಡ. ಓಕೆ, ಇದೆಲ್ಲವನ್ನು ಮೀರಿ ನಾವು ಒಂದು ಹಾರ್ಡ್ ವರ್ಕ್ ಅಂತ ನಿಂತಾಗ, ಒಂದು ಐಡಿಯಾ ಅಂತ ಮಾಡಿಕೊಂಡು ಇದರಿಂದ ಎಲ್ಲ ಆಚೆಗೆ ಬಂದಾಗ, ಡೆಫಿನೆಟ್ಲಿ ಪ್ರಾಕ್ಟೀಸ್ ಅಂತ ಮಾಡಿದಾಗ, ಎಲ್ಲೋ ಒಂದ್ಸರಿ ಓದಿದ್ದೇನು ನೆನಪಿದೆ ಅಂದರೆ, ನೂರು ಸಲ ನೂರು ಫೈಟ್ ಮಾಡೋದು ನನಗೆ ಭಯ ಆಗಲ್ಲ, ಒಂದೇ ಥರದನ್ನ ಫೈಟನ್ನು ಮಾಡೋರ್ನ ಕಂಡ್ರೆ ಭಯ ಅಂತ. ಬಾಕ್ಸಿಂಗಲ್ಲಿ ನೂರಾರು ಥರ ಬಾಕ್ಸಿಂಗ್ ಮಾಡ್ತಿರ್ತಾರೆ, ಬಟ್ ಅದು ನನಗೆ ಭಯ ಆಗಲ್ಲ. ಒಂದೇ ಏನಂತಾರೆ ಬಾಕ್ಸಿಂಗ್ ಗುದ್ದನ್ನು ಮ್ಯಾಕ್ಸಿಮಮ್ ಸಲ ಪ್ರಾಕ್ಟೀಸ್ ಮಾಡ್ತಾರಲ್ಲ ಅವ್ರನ್ನ ಕಂಡ್ರೆ ನನಗೆ ಭಯ ಅಂತ ಹೇಳಿರೋ ಎಲ್ಲ ಓದಿರೋ ಅಂತ ನೆನಪಿದೆ. ಹಾಗಾಗಿ ನಾವು ಎಷ್ಟು ಪ್ರಾಕ್ಟೀಸನ್ನು ಮಾಡ್ತೀವಿ, ಎಷ್ಟು ಸಲ ನಾವು ಅದನ್ನು ಪ್ರತಿ ಸಲ ಏನಂತಾರೆ ಹಾರ್ಡ್ ವರ್ಕನ್ನು ಮಾಡಿ ಪ್ರತಿ ಸಲ ಅದನ್ನ ನೆವರ್ ಗಿವ್ ಅಪ್ ಅಂತಾರಲ್ಲ ಹಾಗೆ ಅದ್ರ ಬಗ್ಗೆನೇ ನಾವು ಕಾನ್ಸಂಟ್ರೇಷನ್ ಮಾಡ್ತಾ ಮಾಡ್ತಾ do or die win ಮಾಡಲೇ ಮಾಡ್ತೀನಿ ನಾನು ಅಂತೇಳಿ ನಾವು ಹೊರಟಾಗ ಡೆಫಿನೆಟ್ಲಿ ನಾವು ವಿನ್ ಆಗೇ ಆಗ್ತೀವಿ. ಅದಕ್ಕೆ ಸುಮಾರು ಈ ಥರದ ಉದಾಹರಣೆಗಳಿವೆ. ನಾವು ಕೂಡ ಯಾಕೆ ಈ ಥರದನ್ನು ಒಂದು ಏಮ್ನ ಇಟ್ಕೊಂಡು, ಒಂದು ಗೋಲ್ನ ಇಟ್ಕೊಂಡು ಅದಕ್ಕೆ ಅಂತ ನಾವು ಹೋರಾಟ ಮಾಡಿ ನಾವು ನಮಗೋಸ್ಕರ ಅಂಥೇಳಿ ಆ ಒಂದು ಏನಂತಾರೆ ಡೆಸ್ಟಿನಿ ಡೆಸ್ಟಿನೇಷನ್ನ ನಾವು ಯಾಕೆ ರೀಚ್ ಆಗಬಾರ್ದು ಅಂತ ಅಂದ್ಕೊಂಡ್ರೆ ಡೆಫಿನೆಟ್ಲಿ ಪಾಸಿಬಲ್ ಇದೆ, ಎಲ್ಲರ ಕಡೆಯಿಂದನೂ ಸಾಧ್ಯ ಇದೆ. ಈಗ ನನ್ನ ಕಡೆಯಿಂದನೂ ಸಾಧ್ಯ ಆಗ್ತಾ ಇದೆ ಕೂಡ. ಸೊ ಡೆಫಿನೆಟ್ಲಿ ನೀವು ನಮ್ಮ ಜೊತೆಗೆ ಬಂದರೆ ಅಥವಾ ನಮ್ಮ ಆಫೀಸಿಗೆ ವಿಸಿಟ್ ಮಾಡಿದರೆ ಡೆಫಿನೆಟ್ಲಿ ಅದಕ್ಕೊಂದು ಕ್ಲಾರಿಫೈ ಕ್ಲಾರಿಫಿಕೇಷನ್ ಸಿಗುತ್ತೆ, ನಿಮಗೊಂದು ದಾರಿ ಸಿಗುತ್ತೆ, ಒಂದು ಐಡಿಯಾ ಸಿಗುತ್ತೆ, ಒಂದು ಡೋರ್ ಓಪನ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದ್ಸಲಿ ನಮ್ಮ ಆಫೀಸ್ನ ವಿಸಿಟ್ ಮಾಡಿ. Thank you.